ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸಾರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ -10 ಶ್ಲೋಕ- 33. ಅಕ್ಷರಾಣಾಂ ಆಕಾರಾಸ್ಮಿ ದ್ವಂದ್ವ ಸಾಮಾಸಿಕಸ್ಯ ಚ ಅಹಮೇವ ಅಕ್ಷಯ ಕಾಲ ದಾತಾಹಂ ವಿಶ್ವತೋಮುಖ. ಅನುವಾದ: ಅಕ್ಷರಗಳಲ್ಲಿ ನಾನು ಆ, ಸಮಾಸಗಳಲ್ಲಿ ದ್ವಂದ್ವ ಸಮಾಸ, ನಾನೇ ಅಕ್ಷಯವಾದ ಕಾಲ, ಸೃಷ್ಟಿಕರ್ತರಲ್ಲಿ ನಾನು ಬ್ರಹ್ಮ. ಭಾವಾರ್ಥ: ಸಂಸ್ಕೃತ ವರ್ಣಮಾಲೆಯ ಮೊದಲಕ್ಷರ ಆಕಾರ. ಇದು ವೇದ ಸಾಹಿತ್ಯದ ಪ್ರಾರಂಭ. ಆಕಾರವಿಲ್ಲದೆ ಏನನ್ನೂ ಹೇಳಲು ಸಾಧ್ಯವಿಲ್ಲ. ಆದುದರಿಂದ ಅದು ಶಬ್ದದ ಪ್ರಾರಂಭ. ಸಂಸ್ಕೃತದಲ್ಲಿ ಹಲವು ಸಮಾಸ ಪದಗಳಿವೆ. ಇವುಗಳಲ್ಲಿ ರಾಮ, ಕೃಷ್ಣ ಎನ್ನುವಂತಹ ಪದಗಳನ್ನು ದ್ವಂದ್ವ ಎಂದು ಕರೆಯುತ್ತಾರೆ. ಈ ದ್ವಂದ್ವ ಸಮಾಸದಲ್ಲಿ ರಾಮ ಮತ್ತು ಕೃಷ್ಣ ಎರಡೂ ಪದಗಳಿಗೂ ಒಂದೇ ರೂಪವಿದೆ. ಆದುದರಿಂದ ಈ ಸಮಾಸವನ್ನು ದ್ವಂದ್ವ ಎಂದು ಕರೆಯುತ್ತಾರೆ. ಕೊಲ್ಲುವವರಲ್ಲೆಲ್ಲ ಕಾಲವೇ ಕಟ್ಟಕಡೆಯದು. ಏಕೆಂದರೆ ಕಾಲವು ಎಲ್ಲವನ್ನೂ ಕೊಲ್ಲುತ್ತದೆ. ಅದು ಕೃಷ್ಣನ ಪ್ರತಿನಿಧಿ. ಏಕೆಂದರೆ ಕಾಲ ಬಂದಾಗ ಪ್ರಳಯಾಗ್ನಿ ಉಂಟಾಗಿ ಎಲ್ಲವೂ ನಾಶವಾಗುತ್ತವೆ. ಸೃಷ್ಟಿಕರ್ತರಾದ ಜೀವಿಗಳಲ್ಲಿ ಚತುರ್ಮುಖನಾದ ಬ್ರಹ್ಮನೇ ಪ್ರಧಾನ. ಆದುದರಿಂದ ಅವನು ಪರಮಪ್ರಭು ಕೃಷ್ಣನ ಪ್ರತಿನಿಧಿ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಈ ಶ್ಲೋಕದಲ್ಲಿ ಕೂಡ ಭಗವಂತ ಅಕ್ಷರಗಳಲ್ಲಿ ನಾನು ಆ ಅಂತ ಹೇಳ್ತಾ ಇದ್ದಾನೆ. ನಂತರ ಸಮಾಸಗಳಲ್ಲಿ, ಅದರಲ್ಲಿ ಮುಖ್ಯವಾಗಿ ಸಂಸ್ಕೃತ ಭಾಷೆಯಲ್ಲಿ ಸಮಾಸ ಅಂದ್ರೆ ದ್ವಂದ್ವ ಅಂತ ಹೇಳ್ತಾರೆ. ನಂತರ ಕಾಲದ ಬಗ್ಗೆ ನಾವು ಹಿಂದಿನ ಎರಡು ಶ್ಲೋಕದಲ್ಲಿ ಕೂಡ ನಾವು ನೋಡಿದ್ವಿ, ಕಾಲ ಯಾವ ರೀತಿ ನಮ್ಮನ್ನ ಸವಿಸತ್ತೆ ಅನ್ನೋದನ್ನ. ಇಲ್ಲಿ ಮತ್ತೆ ಭಗವಂತ ಆ ಕಾಲ ನಾನು ಅಂತ ಕೂಡ ಹೇಳ್ತಾ ಇದ್ದಾನೆ. ಕಾಲ ಅಂದ್ರೆ ಸಮಯ ಅಂತ ಇಲ್ಲಿ ಕೊಡ್ತಾ ಇದ್ದಾರೆ. ನಂತರ ಬ್ರಹ್ಮನನ್ನ, ಅದರಲ್ಲೂ ಮುಖ್ಯವಾಗಿ ಬ್ರಹ್ಮನ ಸೃಷ್ಟಿಕರ್ತರಲ್ಲಿ ನಾನು ಬ್ರಹ್ಮ ಅಂತ ಹೇಳ್ತೇನೆ. ಅದರಲ್ಲಿ ಅದು ಭಗವಂತನ ಪ್ರತಿನಿಧಿ ಬ್ರಹ್ಮ ಕೂಡ. ಸೊ ನಾಲ್ಕು ಉದಾಹರಣೆ, ಅಂದ್ರೆ ನಾಲ್ಕು ವಿಷಯಗಳ ಬಗ್ಗೆನೇ ಚರ್ಚೆ ಮಾಡ್ತಾ ಹೋಗ್ತಾ ಇದ್ದಾನೆ ಇಲ್ಲಿ ಭಗವಂತ. ಕೆಲವು ಹಿಂದಿನ ಶ್ಲೋಕಗಳನ್ನ ನಾವು ಗಮನಿಸಿದಾಗ ಒಂದೊಂದು ಶ್ಲೋಕದಲ್ಲಿ ಭಗವಂತ ನಾಲ್ಕು ವಿಷಯಗಳ ಬಗ್ಗೆ ಪ್ರಸ್ತಾಪ ಮಾಡ್ತಾ ಹೋಗ್ತಾ ಇದ್ದಾನೆ. ಅದೇ ರೀತಿ ಈ ಶ್ಲೋಕದಲ್ಲಿ ಕೂಡ ಅಕ್ಷರದಲ್ಲಿ ನಾನು ಹಾ ಅಂತ ಹೇಳ್ತಾ ಇದ್ದೇನೆ. ಪ್ರತಿಯೊಬ್ಬರಿಗೂ ಗೊತ್ತು ಯಾವ ರೀತಿ ಅಕ್ಷರ ಪ್ರಾರಂಭ ಆಗತ್ತೆ ಅಂತ. ಆಂಗ್ಲ ಭಾಷೆಯಲ್ಲಿ ABCD ಅಂತ ಏನು ಕರೀತಾರೆ ಹೇಳ್ತಾರೆ, A to Z ಅಂತ ಹೇಳ್ತಾರೆ. ಅದೇ ರೀತಿ ಆ ಇಂದ ಕ್ಷ, ಯಾರ, ಲಾವ, ಶೇಷ ಅಂತ ಏನು ನಾವು ಕೂಡ ಓದಿದ್ದೀವಿ ಶಾಲೆಗಳಲ್ಲಿ. ಆದರೆ ಇಲ್ಲಿ ಸಂಸ್ಕೃತ ಭಾಷೆಯಲ್ಲಿ ಇರ್ತಕ್ಕಂಥ ಅದು ಸಂಸ್ಕೃತದ ಮುಖಾಂತರ ನಮಗೆ ಇಲ್ಲಿ ವರ್ಣನೆ ಆಗ್ತಾ ಇದೆ. ಯಾಕಂದ್ರೆ ಏನು ನಾವು ಓದ್ತಾ ಇದ್ದೀವಿ ಭಗವದ್ಗೀತೆಯಲ್ಲಿ ಶ್ಲೋಕಗಳೆಲ್ಲ, ಇದೆಲ್ಲ ಸಂಸ್ಕೃತ. ಸಂಸ್ಕೃತದಲ್ಲಿ ದ್ವಂದ್ವದ ಬಗ್ಗೆ ಕೂಡ ಏನೇನ ಹೇಳತ್ತೆ, ಏನ್ ಹೇಳ್ತಾರೆ ಅನ್ನೋದನ್ನ ಕೂಡ ಇಲ್ಲಿ ಪ್ರಭುಪಾದರು ಭಾವಾರ್ಥದಲ್ಲಿ ನಮಗೆ ಕೊಟ್ಟಿದ್ದಾರೆ. ವೇದ ಸಾಹಿತ್ಯದ ಪ್ರಾರಂಭ ಆ ಅಂತ ಹೇಳಿದ್ದಾರೆ. ನಂತರ ಅದು ಶಬ್ದದ ಪ್ರಾರಂಭ. ಸಂಸ್ಕೃತದಲ್ಲಿ ಹಲವು ಸಮಾಸ ಪದಗಳಂದ್ರೆ ಒಂದೇ ರೀತಿ ಇರ್ತಕ್ಕಂಥ ಶಬ್ದಗಳು ಅಥವಾ ಒಂದೇ ರೀತಿ ಅರ್ಥ ಬರ್ತಕ್ಕಂಥ ಪದಗಳನ್ನ ಕೂಡ ಸಂಸ್ಕೃತದಲ್ಲಿ ನಾವು ನೋಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಕೃಷ್ಣ ಮತ್ತೆ ರಾಮ ಏನು ದ್ವಂದ್ವ ಅಂತ ನಾವು ಏನು ಕರಿತೀವಿ ಅಥವಾ ತಿಳ್ಕೊಂಡಿದ್ವಿ, ಆ ಒಂದು ರೀತಿಯಲ್ಲಿ ಈ ದ್ವಂದ್ವ ಸಮಾಸದಲ್ಲಿ ರಾಮ ಮತ್ತು ಕೃಷ್ಣ ಎರಡೂ ಪದಗಳಿಗೂ ಒಂದೇ ರೂಪವಿದೆ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಈ ಸಮಾಸವನ್ನು ದ್ವಂದ್ವ ಎಂದು ಕರೆಯುತ್ತಾರೆ. ಆದರೆ ನಮ್ಮ ಈ ಐಹಿಕ ಪ್ರಪಂಚದಲ್ಲಿ ನಮ್ಮ ಭಾಷೆ ಯಾವ ರೀತಿ ಇರುತ್ತೆ ಅಂದ್ರೆ, ದ್ವಂದ್ವ ಅಂದ್ರೆ ನಮಗೇನು ಅರ್ಥ ಆಗ್ತಾ ಇಲ್ಲ ಅಥವಾ ಏನು ಗೊತ್ತಾಗ್ತಾ ಇಲ್ಲ, ಈ ರೀತಿ ಎಲ್ಲ ವರ್ಣನೆ ಮಾಡ್ತಾರೆ ನಮ್ಮ ಶಾಲಾ ಕಾಲೇಜುಗಳಲ್ಲಿ. ದ್ವಂದ್ವದಲ್ಲಿದ್ದೀನಿ ಅಂದ್ರೆ ನನಗೆ ಏನ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಇದಕ್ಕೆ ಪರಿಹಾರ ಏನು ಅನ್ನೋ ರೀತಿಯಲ್ಲಿ ಉಪಾಧ್ಯಾಯರನ್ನ ಕೇಳ್ತಾರೆ. ಏನು ಶಿಕ್ಷಕರನ್ನ ಯಾವ ರೀತಿ ಪ್ರಶ್ನೆ ಮಾಡ್ತಾರೆ ಅಂದ್ರೆ, ವಿದ್ಯಾರ್ಥಿಗಳು ದ್ವಂದ್ವ ಅನ್ನೋದಕ್ಕೆ ಇಲ್ಲಿ ಬೇರೆ ರೀತಿ ಅರ್ಥ ಹೇಳ್ತಾರೆ ನಮ್ಮ ಶಾಲಾ ಕಾಲೇಜುಗಳಲ್ಲಿ. ಆದ್ರೆ ಸಂಸ್ಕೃತದಲ್ಲಿ ಯಾವ ರೀತಿ ಇದೆ ಅನ್ನೋದನ್ನ ಇಲ್ಲಿ ಭಾವಾರ್ಥದಲ್ಲಿ ಕೊಟ್ಟಿದ್ದಾರೆ. ನಂತರ ಕಾಲವೇ ಕೊಲ್ಲುವರೆಲ್ಲ ಕಾಲವೇ ಕಟ್ಟ ಕಡೆಯದು ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಭಾವಾರ್ಥದಲ್ಲಿ. ಕಾಲ ಯಾವ ರೀತಿ ನಮ್ಮನ್ನ, ನಮ್ಮ ಸಮಯನ ತಗೊಂಡು ಹೋಗ್ತಾ ಇದೆ ಅಂದ್ರೆ, ಪ್ರತಿ ದಿವಸ ಬೆಳಗ್ಗೆ ಆಗತ್ತೆ, ಮತ್ತೆ ಮಧ್ಯಾಹ್ನ ನೋಡ್ತೀವಿ, ಮತ್ತೆ ಸಂಜೆ ನೋಡ್ತೀವಿ, ಮತ್ತೆ ರಾತ್ರಿ ಆಗತ್ತೆ. ರಾತ್ರಿ ಆದ್ಮೇಲೆ ಊಟ ಮಾಡಿ ಮಲ್ಕೊಳ್ತೀವಿ. ನಂತರ ರಾತ್ರಿ ಆಗೋಯ್ತು ಅಂದ್ರೆ ಒಂದು ದಿನ ಕಳೆದೋಯ್ತು. ನಂತರ ಮಾರನೇ ದಿವಸ ಹೊಸ ದಿನ ಇರುತ್ತೆ, ಹೊಸ ಕ್ಯಾಲೆಂಡರ್ ನೋಡ್ತೀವಿ. ಅಥವಾ ಕ್ಯಾಲೆಂಡರ್ ನೋಡಿದಾಗ ಏನಾಗುತ್ತೆ ಅಂದ್ರೆ ಆ ದಿನ ಮತ್ತೆ ಆ ದಿನಾಂಕ ಅದು ನಮಗೆ ಜ್ಞಾಪಕ ಇರುತ್ತೆ. ಮಾರನೇ ದಿನ ನಾನು ಮಾಡಬೇಕಾಗಿರ್ತಕ್ಕಂಥ ಕೆಲಸ, ಅದ್ರ ಬಗ್ಗೆ ನಾವು ಎಚ್ಚರಿಕೆ ವಹಿಸ್ತೀವಿ. ನಂತರ ಆ ಕೆಲಸ ಕಾರ್ಯಗಳನ್ನ ಮಾಡಿ ನಂತರ ಏನು ಬೆಳಗಿನ ಜಾವ ಏನು ತಿಂಡಿಯನ್ನ ತಿಂದು ಮಧ್ಯಾಹ್ನ ಊಟ, ಮತ್ತೆ ರಾತ್ರಿ ಊಟ, ಮತ್ತೆ ಮಲ್ಕೊಳ್ತೀವಿ. ನಂತರ ಆ ಒಂದು ದಿನ ಕೂಡ ಕಳೆದೋಗುತ್ತೆ. ಅಂದ್ರೆ ನಮ್ಮ ಆಯಸ್ಸಲ್ಲಿ ಏನು ಒಂದೊಂದು ನಿಮಿಷ ಒಂದೊಂದು ಸೆಕೆಂಡನ್ನ ನಾವು ಕಳೀತಾನೇ ಹೋಗ್ತಾ ಇರ್ತೀವಿ. ಅಂದ್ರೆ ನಾನು ಸುಮಾರು ಎಷ್ಟು ವರ್ಷ ಬದುಕ್ತೀನಿ ಅಂತ ನಮ್ಗೆ ಗೊತ್ತಿಲ್ಲ, ಎಷ್ಟು ವರ್ಷ ಬದುಕಬೇಕು ಅಂತ ಅದು ಪೂರ್ವಾರ್ಜಿತವಾಗಿ ನಿಯೋಜಿತವಾಗಿರುತ್ತೆ. ಅಂದ್ರೆ ಅದು ಮೊದಲೇ ಅದು ನಿರ್ಧಾರವಾಗಿರುತ್ತೆ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಆ ರೀತಿ ಆ ಆಯಸ್ಸನ್ನ ನಾವು ಯಾವ ರೀತಿ ಕಳ್ಕೊಳ್ತಾ ಇರ್ತೀವಿ ಅಂದ್ರೆ, ಕಾಲ ನಮ್ಮನ್ನ ಯಾವ ರೀತಿ ಸವಸ್ತಾ ಇರತ್ತೆ ಅಂದ್ರೆ, ನಾವು ಅವಾಗವಾಗ ವಾಚನ ನೋಡ್ಕೊಳ್ತಾ ಇದ್ರೆ ಸಮಯ ಮುಂದೆ ಹೋಗ್ತಾ ಇರತ್ತೆ.
ಸಾಮಾನ್ಯವಾಗಿ ಬೆಳಗಿನ ಜಾವ 8 ಗಂಟೆ ಅಂತ ನೋಡಿರ್ತೀವಿ. ನಂತರ ಅಲ್ಲಿ ಇಲ್ಲಿ ಹೋಗಿ ಫ್ರೆಂಡ್ಸ್ನ ಮೀಟ್ ಮಾಡಿ ಅಥವಾ ಆಫೀಸ್ಗೆ ಹೋದಾಗ ಆಫೀಸ್ಗೆ ಹೋಗೋಷ್ಟೊತ್ತಿಗೆ 9:30 ಆಗ್ಬಿಟ್ಟಿರುತ್ತೆ. ಎಷ್ಟು ಬೇಗ ಆಗೋಯ್ತು ಸಮಯ ಅಂತೀವಿ. ಅದರಲ್ಲೂ ಮುಖ್ಯವಾಗಿ ಯಾರೆಲ್ಲ ಕೆಲಸ ಮಾಡ್ತಾ ಇರ್ತಾರೆ ಅವರಿಗೆ ವೀಕೆಂಡ್ ಅಂತ ಏನು ಹೇಳ್ತಾರೆ, ಶನಿವಾರ ಮತ್ತು ಭಾನುವಾರ. ಆ ಶನಿವಾರ ಭಾನುವಾರ ಎಷ್ಟು ಬೇಗ ಹೊಟ್ಟೋಗುತ್ತೆ ಅಂದ್ಬಿಟ್ಟು ಅವ್ರಿಗೆ ಜಿಗುಪ್ಸೆ ಕೂಡ ಆಗುತ್ತೆ ಅಥವಾ ಬೇಸರ ಆಗುತ್ತೆ. ಅಷ್ಟು ಬೇಗ ಬಂದ್ಬಿಡ್ತು ಸೋಮವಾರ, ಮತ್ತೆ ಆಫೀಸು, ಸೋಮವಾರದಿಂದ ಶುಕ್ರವಾರದವರೆಗೂ ಆಫೀಸು, ಮತ್ತೆ ವೀಕೆಂಡು, ಸಾಟರ್ಡೆ ಸಂಡೇ ಎಷ್ಟು ಬೇಗ ಹೊಟ್ಟೋಗುತ್ತೆ. ಆ ಕಾಲ ಅನ್ನೋದು ನಮ್ಮ ಕೈಯಲ್ಲಿ ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅದರಲ್ಲೂ ಕೂಡ ಕೆಲವು ಸಿನಿಮಾದಲ್ಲಿ ಕಾಲದ ಬಗ್ಗೆ ಕೂಡ ಗೀತೆಗಳನ್ನು ಕೂಡ ಮಾಡಿದ್ದಾರೆ, ಕಾಲವನ್ನು ತಡೆಯೋರು ಯಾರೂ ಇಲ್ಲ ಅಂತ. ಅದೇ ರೀತಿ ಯಾರ ಕೈಯಲ್ಲೂ ಕಾಲನ ನಾವು ಸ್ಟಾಪ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅದು ಕೂಡ ಕೃಷ್ಣನ ಪ್ರತಿನಿಧಿ. ನಂತರ ಕೊನೆಯದಾಗಿ ಬ್ರಹ್ಮನ ಉಲ್ಲೇಖ ಆಗತ್ತೆ ಇಲ್ಲಿ ಈ ಶ್ಲೋಕದಲ್ಲಿ. ಚತುರ್ಮುಖ ಬ್ರಹ್ಮನ ಬಗ್ಗೆ ವರ್ಣನೆ ಮಾಡಿದ್ದಾರೆ ಇದರಲ್ಲಿ. ಅಂದರೆ ಸಾಮಾನ್ಯವಾಗಿ ನಮಗೆ ಬೇರೆ ಪುರಾಣಗಳಿಂದ ಗೊತ್ತಾಗತ್ತೆ, ಒಂದೊಂದು ಲೋಕದಲ್ಲಿ ಅಥವಾ ಒಂದೊಂದು ಪ್ಲಾನೆಟ್ ಅಂತ ಏನು ಹೇಳ್ತೀವಿ, ಒಂದೊಂದು ಐಹಿಕ ಪ್ರಪಂಚದಲ್ಲಿ ಒಬ್ಬೊಬ್ಬರು ಅಂದರೆ ಉಸ್ತುವಾರಿ ನೋಡ್ತಕ್ಕಂಥ, ಅದರಲ್ಲೂ ಮುಖ್ಯವಾಗಿ ನಾವಿರ್ತಕ್ಕಂಥ ಈ ಐಹಿಕ ಪ್ರಪಂಚದಲ್ಲಿ ನಮಗೆ ಚತುರ್ಭುಜ ಬ್ರಹ್ಮನ ಬಗ್ಗೆ ನಮಗೆ ಗೊತ್ತಿದೆ. ಅಂದರೆ ಗೊತ್ತಿದೆ ಅಂದರೆ ಶಾಸ್ತ್ರದಲ್ಲಿ ಹೇಳಿದ್ದಾರೆ, ಏನು ಸೃಷ್ಟಿಕರ್ತ ಬ್ರಹ್ಮ, ಆತನಿಗೆ 4 ತಲೆಗಳಿದೆ ಅಂತ. ಅದೇ ರೀತಿ ಬೇರೆ ಬೇರೆ ಲೋಕಗಳಲ್ಲಿ 10 ತಲೆ ಇರ್ತಕ್ಕಂಥ ಬ್ರಹ್ಮ, 100 ತಲೆ ಇರ್ತಕ್ಕಂಥ ಬ್ರಹ್ಮ, 1000 ತಲೆ ಇರ್ತಕ್ಕಂಥ ಬ್ರಹ್ಮ ಕೂಡ ಇದ್ದಾರಂತೆ. ಇದನ್ನ ಕೇಳಿದಾಗ ನಮಗೆ ಆಶ್ಚರ್ಯ ಆಗತ್ತೆ. ಆದರೆ ಅದು ಶ್ರೀಮದ್ ಭಾಗವತದಿಂದ, ಅದರಲ್ಲೂ ಮುಖ್ಯವಾಗಿ ಶ್ರೀಮದ್ ಭಾಗವತದ 10ನೇ ಸ್ಕಂದದಲ್ಲಿ ಬ್ರಹ್ಮ ಒಂದು ಸಾರಿ ಕೃಷ್ಣನನ್ನ ಭೇಟಿ ಮಾಡೋದಕ್ಕೆ ದ್ವಾರಕಾದಲ್ಲಿ ಪ್ರವೇಶ ಮಾಡ್ತಾನೆ. ಆಗ ದ್ವಾರಕಾದಲ್ಲಿ ಭಗವಂತನ ಆಲಯವನ್ನ ರಕ್ಷಣೆ ಮಾಡ್ತಕ್ಕಂಥ, ಅಂದ್ರೆ ಏನು ಗಾಡ್ಸ್ ಅಂತ ನಾವೇನು ಹೇಳ್ತೀವಿ, ಆ ದ್ವಾರಪಾಲಕ ಏನ್ ಮಾಡ್ತಾನೆ ಅಂದ್ರೆ, ಯಾರು ನೀವು ಅಂತ ಪ್ರಶ್ನೆ ಮಾಡ್ತಾನೆ. ಆಗ ಆ ಬ್ರಹ್ಮನಿಗೆ ಆಶ್ಚರ್ಯ ಆಗತ್ತೆ, ನನ್ನನ್ನೇ ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ, ಹೋಗಿ ದ್ವಾರಕಾಧೀಶರಿಗೆ ಹೇಳು, ನಾನು ಚತುರ್ಮುಖ ಬ್ರಹ್ಮ, ಸನಕ ಸನಾತನ ಸನಂದನ ಸನತ್ ಕುಮಾರನ ಪಿತಾ ಅಂದ್ರೆ ತಂದೆ ಬಂದಿದ್ದೀನಿ ಅಂತ ಹೇಳು ಅಂತ. ನಂತರ ದ್ವಾರಪಾಲಕ ಬಂದ್ಬಿಟ್ಟು ದ್ವಾರಕಾಧೀಶ ಅಂದ್ರೆ ಕೃಷ್ಣನಿಗೆ ಹೇಳ್ತಾನೆ, ಈ ತರ ನಿಮ್ಮನ್ನ ನೋಡೋದಕ್ಕೆ, ನಿಮ್ಮನ್ನ ಭೇಟಿ ಮಾಡೋದಕ್ಕೆ ಚತುರ್ಮುಖ ಬ್ರಹ್ಮ ಬಂದಿದ್ದಾನೆ ಅಂತ. ನಂತರ ಕೃಷ್ಣ ಹೇಳ್ತಾನೆ, ಒಳಗಡೆ ಕಳಿಸು ಅಂತ. ಆಗ ಒಳಗಡೆ ಬಂದ ಬ್ರಹ್ಮ ಏನ್ ಮಾಡ್ತಾನೆ ಅಂದ್ರೆ, ಆತ ಏನು ಕೇಳಬೇಕು ಅಂತ ಹೇಳ್ತಾನೆ ಅಥವಾ ಆತನ ಸಮಸ್ಯೆ ಏನು ಅಂತ ಹೇಳ್ಬೇಕು ಅಂತ ಬಂದಿರ್ತಾನೆ. ಅದನ್ನೆಲ್ಲ ಮರ್ತುಬಿಟ್ಟು ಕೃಷ್ಣನನ್ನು ಕೇಳ್ಕೊಳ್ತಾನೆ, ನನಗೊಂದು ಸಮಸ್ಯೆ ಆಯ್ತು, ಈಗ ನಾನು ಬಂದಾಗ ಇಲ್ಲಿ ದ್ವಾರಪಾಲಕ ನನ್ನನ್ನು ಕೇಳ್ದ, ಯಾರು ನೀವು ಅಂತ. ಆತ ಕೇಳಿದಾಗ ನನಗೆ ಆಶ್ಚರ್ಯ ಆಯಿತು, ಇರೋದು ನಾನು ಒಬ್ಬನೇ ಚತುರ್ಮುಖ ಬ್ರಹ್ಮ, ಆದರೆ ನನಗೆ ಈ ಪ್ರಶ್ನೆಗೆ ಉತ್ತರ ಬೇಕು ಅಂತ. ಆಗ ಕೃಷ್ಣ ಹೇಳ್ತಾನೆ, ಆಯಿತು, ನೀನು ಈ ಕಡೆ ಸ್ವಲ್ಪ ಬಂದು ನಿಂತ್ಕೋ ಈ ಕಡೆ ಸೈಡಲ್ಲಿ ಅಂತ ಹೇಳ್ಬಿಟ್ಟು ನಿಲ್ಲಿಸ್ಬಿಟ್ಟು, ನಂತರ 100 ತಲೆ ಇರ್ತಕ್ಕಂಥ ಬ್ರಹ್ಮ, 1000 ತಲೆ, ಲಕ್ಷ ತಲೆ ಇರ್ತಕ್ಕಂಥ ಬ್ರಹ್ಮನನ್ನ ಆಹ್ವಾನ ಮಾಡ್ತಾನೆ ಭಗವಂತ. ಅವರೆಲ್ಲ ಬಂದ್ಬಿಟ್ಟು ಭಗವಂತನಿಗೆ ನಮಸ್ಕಾರ ಮಾಡ್ತಾ ಇರ್ತಾರೆ. ಆಗ ಪಕ್ಕದಲ್ಲಿ ನಿಂತಿರ್ತಕ್ಕಂಥ ಬ್ರಹ್ಮ, ನಾಲ್ಕು ತಲೆ ಇರ್ತಕ್ಕಂಥ ಬ್ರಹ್ಮನಿಗೆ ಆಶ್ಚರ್ಯ ಆಗತ್ತೆ. ನಾನೇ ಶ್ರೇಷ್ಠ ವ್ಯಕ್ತಿ ಅಂತ ತಿಳ್ಕೊಂಡಿದ್ದೆ, ನಾಲ್ಕು ತಲೆ ಇದೆ ನನಗೆ ಅಂತ. ಆದರೆ ಇಲ್ಲಿ ನೋಡ್ತಾ ಇದ್ರೆ ಸಾವಿರಾರು ಲಕ್ಷಾಂತರ ತಲೆ ಇರ್ತಕ್ಕಂಥ ಬ್ರಹ್ಮ ಬಂದಿದ್ದಾರೆ, ಶಿವ ಇದ್ದಾನೆ, ಇಂದ್ರ ಇದ್ದಾನೆ, ಚಂದ್ರ ಇದ್ದಾನೆ. ಅಯ್ಯೋ, ಇದು ಆತನಿಗೆ ಆಶ್ಚರ್ಯ ಆಗತ್ತೆ. ಅದರಿಂದ ನಮ್ಗೆ ಅರ್ಥ ಆಗತ್ತೆ, ಈ ಲೋಕಕ್ಕೆ, ಅದರಲ್ಲೂ ಮುಖ್ಯವಾಗಿ ನಾವಿರ್ತಕ್ಕಂಥ ಈ 14 ಲೋಕ ಏನು ಕೆಳಗಡೆ ಮೇಲೆ, ಕೆಳಗಡೆ 7 ಮತ್ತೆ ಮೇಲೆ 7 ಇರ್ತಕ್ಕಂಥ ಲೋಕ ಸೃಷ್ಟಿ ಮಾಡಿರ್ತಕ್ಕಂಥ ಚತುರ್ಭುಜ ಬ್ರಹ್ಮನಿಗೆ ಯಾವ ರೀತಿ ಆಶ್ಚರ್ಯ ಆಯಿತು ಅಂದ್ರೆ, ಅದೇ ರೀತಿ ನಮಗೂ ಕೂಡ ಈ ವಿಷಯನ ಕೇಳಿದಾಗ ಆಶ್ಚರ್ಯ ಆಗುತ್ತೆ. ಅದರಲ್ಲೂ ಶ್ರೀಮದ್ ಭಾಗವತದಲ್ಲಿ ವರ್ಣನೆ ಇದೆ ಅದು. ಅದನ್ನು ನೋಡೋದಾದ್ರೆ ಬೇರೆ ಬೇರೆ ಲೋಕ, ಬೇರೆ ಬೇರೆ ಸಮಯ, ಅಲ್ಲಿರ್ತಕ್ಕಂಥ ಬ್ರಹ್ಮ ಇರ್ಬೋದು, ಶಿವ ಇರ್ಬೋದು, ಅಲ್ಲಿರ್ತಕ್ಕಂಥ ದೇವತೆಗಳಿರ್ಬೋದು, ಯಾವ ರೀತಿ ಇರ್ತಾರೆ ಅನ್ನೋದನ್ನ ನಾವು ಶಾಸ್ತ್ರದ ಮುಖಾಂತರ, ಸಾಧುಗಳ ಮುಖಾಂತರ, ಗುರುಗಳ ಮುಖಾಂತರ ನಾವು ತಿಳ್ಕೊಬೇಕೇ ಹೊರತು ನಾವಾಗ ನಾವು ಕಲ್ಪನೆ ಮಾಡಿಕೊಂಡು ಅಥವಾ ಅಲ್ಲಿ ಏನೂ ಇಲ್ಲ ಅಂತ ಕೂಡ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದನ್ನು ನೋಡ್ತಾ ಈ ಶ್ಲೋಕಕ್ಕೆ, ಅದರಲ್ಲಿ ಮುಖ್ಯವಾಗಿ ಭಾವಾರ್ಥದ ಕೊನೆಯ ಭಾಗದಲ್ಲಿ ಚತುರ್ಭುಜನಾದ ಬ್ರಹ್ಮನೇ ಪ್ರಧಾನ ಅಂತ ಇಲ್ಲಿ ಹೇಳಿರೋದ್ರಿಂದ ಈ ವಿಷಯನ ನಾನು ಇಲ್ಲಿ ಹೇಳಿದೆ. ನಂತರ ಮುಂದಿನ ಶ್ಲೋಕದಲ್ಲಿ ಕೃಷ್ಣ ಏನನ್ನ ವರ್ಣನೆ ಮಾಡ್ತಾನೆ ಅನ್ನೋದನ್ನ ನಾವು ನಾಳೆ ನೋಡೋಣ. ಹರೇ ಕೃಷ್ಣ.